ಈ ಮೊದಲು ಒ ಬಿ ಸಿ ಪಟ್ಟಿಗೆ ಸೇರಿಸಲಿಕ್ಕೆ ಜಾಥಾ ಎಲ್ಲ ಮಾಡಿ ಸರ್ಕಾರಕ್ಕೆ ಮನವಿ ಎಲ್ಲ ಸಲ್ಲಿಸಿದಾಗ ಅದು ಈ ಕ್ಷಣ ಇವತ್ತಿನ ಪ್ರಕಾರ ಯಾವ ಹಂತದಲ್ಲಿದೆ? ಏನಾದರೂ ವರ್ಕೌಟ್ ಆಗಿದೆಯಾ?
ಇಲ್ಲಿ ನಾವು ವೀರಶೈವ ಮಹಾಸಭೆಯಿಂದ
ಕೇಂದ್ರಕ್ಕೆ ಕಳಿಸಿದಾರ?
ವೀರಶೈವ ಮಹಾಸಭೆಯಿಂದ ಈ ಒ ಬಿ ಸಿ ಸೇರಿಸಬೇಕು ಅಂತ ಇಡೀ ರಾಜ್ಯಾದ್ಯಂತ ಒಂದೇ ಏಕ ಒಂದೇ ದಿವಸ ಏಕ ಸಮಯದಲ್ಲಿ ಒಂದೇ ಸಮಯದಲ್ಲಿ ಎಲ್ಲ ಜಿಲ್ಲೆಗಳ ಡಿ ಸಿಗಳಿಗೆ ಸಹ ಮನವಿಯನ್ನು ಅರ್ಪಿಸಿ ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಪ್ರಧಾನಮಂತ್ರಿಗಳಿಗೆ ಕಳಿಸ್ಕೊಡ್ಬೇಕು ಅಂತ ಮನವಿ ಮಾಡಿದ್ವಿ. ಅದು ಇದೆ, ಅದು ಒಂದು ಏನಿದೆ ಹಂತ ಹಂತವಾಗಿ ಮುಂದುವರಿತಾ ಇದೆ ಸರ್.
ಸರ್, ಮೃತ್ಯುಂಜಯ ಸರ್, ಯಡಿಯೂರಪ್ಪ ಅವರೇ ಮುಖ್ಯಮಂತ್ರಿ ಇದ್ರು. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಇದ್ರು, ಹೌದಾ? ಅವರ ಅವಧಿಯಲ್ಲಿ ಅದು ನೀವು ಕೇಂದ್ರ ಸರ್ಕಾರ ಕಳ್ಸೋಕ್ಕಾಗಲ್ಲ.
ಇಲ್ಲ, ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ದಾಗ ಕಳಿಸಬೇಕು ಅಂತ ತೀರ್ಮಾನವನ್ನು ಮಾಡಿದ್ರು. ಕೊನೆ ಗಳಿಗೆಯಲ್ಲಿ ಅದು ಬಿಟ್ಟೋಗಿದೆ. ಈಗ ಮತ್ತೆ ಬಸವರಾಜ ಬೊಮ್ಮಾಯಿ ಇದ್ದಾಗಲೂ ಸಹ ನಾವು ಹೇಳಿದೀವಿ. ಈಗಲೂ ಸಹ ಏನು ನಮ್ಮ ಸಿದ್ದರಾಮಯ್ಯರು ಇದ್ದರೂ ಸಹ ಈಗ ನಾವು ಪ್ರೆಷರೈಸ್ ಮಾಡ್ತಾ ಇದ್ವಿ, ಕಳಿಸುವಂತ ಪ್ರಯತ್ನದಲ್ಲಿದ್ದೀವಿ ಸರ್. ಕೇಂದ್ರ ಸಚಿವರನ್ನು ಸಹ ನಾವು ಭೇಟಿ ಮಾಡಿದ್ದೀವಿ. ಇದರ ಬಗ್ಗೆ ನಿಯೋಗ ಹೋಗಿದೆ. ಎಲ್ಲ ನಿಯೋಗ ಹೋಗಿ ಶಾಮನೂರು ಶಿವಶಂಕರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಿಯೋಗ ಹೋಗಿ ಎಲ್ಲ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ವಿ ಸರ್.
ಈಗ ನೀವು ಸೇರಿದಂತೆ ಎಲ್ಲರೂ ಹೇಳ್ತಾ ಇದ್ದಾರೆ ವೀರಶೈವ ಲಿಂಗಾಯತರು ಅಂತ. ಮತ್ತೆ ವೀರಶೈವರು ಲಿಂಗಾಯತರು. ಬಟ್ ಇದರಲ್ಲಿ ನೀವು ಬರೀ ವೀರಶೈವರು ಅಂತ ಲಿಂಗಾಯತರು ಬಿಟ್ಟಿದ್ದೀರಾ?
ಇಲ್ಲ, ವೀರಶೈವ ಲಿಂಗಾಯತ ಇದರಲ್ಲಿದೆ. ಇನ್ವಿಟೇಷನ್ ಅಲ್ಲಿ ನಾವೇನ್ ಮಾಡಿದೀವಿ ಈಗ ಮೊನ್ನೆ ಅಲ್ಲಲ್ಲ ಇಲ್ಲಿದೆ ಇನ್ವಿಟೇಷನ್ ವೀರಶೈವ ಲಿಂಗಾಯತ ಅಂತ.
ಅದೇ ಇಲ್ಲಿ
Veerashaiva Lingayat MahaSabha, ಮುಂಚೆ ವೀರಶೈವ ಮಹಾಸಭಾ ಅಂತ ಇತ್ತು. ಹೋಸತಿ ನಮ್ದು ಒಂದು ರಾಷ್ಟ್ರೀಯ ಒಂದು ಜನರಲ್ ಬಾಡಿ ಆದಾಗ ಅಮೆಂಡ್ಮೆಂಟ್ ಮಾಡಿ veerashaiva Lingayat MahaSabha ಅಂತ ಅದನ್ನ ಬದಲಾವಣೆ ಮಾಡಿದೀವಿ. ಲಿಂಗಾಯತ ಮಹಾಸಭಾ ಅಂತ ಇದನ್ನು ಸಹ ಅವ್ರನ್ನೂ ಸಹ ನಮ್ಮ ಜೊತೆ ಕರ್ಕೊಂಡಿದೀವಿ. ವಿನಯ್ ಕುಲಕರ್ಣಿ ಅಂತ ಅಲ್ಲಿದ್ದರು, ಅವ್ರನ್ನೂ ಸಹ ಈಗ ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಮಾಡ್ಕೊಂಡಿದೀವಿ. ಹಾಗಾಗಿ ವೀರಶೈವರು ಒಂದೇ, ಲಿಂಗಾಯತರು ಒಂದೇ ಅನ್ನೋ ಒಂದು ಅಭಿಪ್ರಾಯ ಎಲ್ಲ ಜನಗಳಿಗೂ ತಲುಪಿಸುವಂತ ನಿಟ್ಟಿನಲ್ಲಿ ನೀವು ಪತ್ರಿಕಾ ಮಾಧ್ಯಮರು ಸಹ ನಮಗೆ ಸಹಕಾರ ಮಾಡಬೇಕು ಅಂತ ಕೇಳ್ಕೊಂತೀವಿ.
ಸರ್, ಈಗ ಬಟ್ ನಿಮ್ಮ ಲೆಟರ್.